ಪರಮೇಶ್ವರ ಜಗದೀಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ.
ಇವರೆಲ್ಲ ಪೌರಾಣಿಕ ನಾಟಕ ಮಾಡುವ ಕಲಾವಿದರು. ಜಗತ್ತಿಗೆ ಮಾರ್ಗದರ್ಶನ ಮಾಡಿದ ರಾಮಾಯಣ ಮಹಾಭಾರತ ಪ್ರದರ್ಶನ ಮಾಡುವವರು. ಆದರೆ ಇವರ ಬದುಕೇ ಬೀದಿಯಲ್ಲಿ ನಿಂತಿದೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ತಾವರಗೆರೆ ಮೂಲದ ಇವರು ಹಲವಾರು ವರ್ಷಗಳಿಂದ ಕಲಾ ಸೇವೆ ಮಾಡ್ತಿದ್ದಾರೆ. ದೂರದ ಕೊಪ್ಪಳದಿಂದ ಬಾಗಲಕೋಟೆ, ಬೆಳಗಾವಿ ಸೇರಿ ವಿವಿಧ ಕಡೆ ಬಯಲಾಟ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ ರೀ. ನಾವು ಬಡ ಕಲಾವಿದರು, ಕುಷ್ಟಗಿ ತಾಲೂಕು ತಾವರಗೆರೆ, ಕೊಪ್ಪಳ ಜಿಲ್ಲೆದವರು. ನಾವು ಪ್ರತಿ ವರ್ಷಕ್ಕೂ ತಲತಲಾಂತರದಿಂದ ಇದೇ ಕಾಯಕಲಿಂದ ಬಂದವರು. ಬೇರೆದವ್ರು ನಮ್ಗೆ ಯಾವುದೂ ಸಹಾಯಾರ್ಥ ಮಾಡಿಲ್ಲ. ಸರ್ಕಾರದಿಂದನೂ ನಮ್ಗೆ ಸಹಾಯಾರ್ಥ ಇಲ್ಲ. ಏನೋ ಎಲ್ಲರ ಪರವಾಗಿ ನಮ್ಗೆ ಸಹಾಯಾರ್ಥ ಆಗ್ಬೇಕನ್ನೋದು ನಮ್ಮ ಆಸೆ. ನಾವು ಕಲಾ ತಲತಲಾಂತರದಿಂದ ಇದೇ ಕಲಾಲಿಂದ ಬಂದೀವಿ. ಮುಂದಾದ್ರೆ ಇದನ್ನೇ ಬೆಳೆಸ್ಬೇಕನ್ನೋದು ನಮ್ಮ ಆಸೆ ಇಷ್ಟ ಸರ್. ನಮ್ಮ ಟೀಮ್ ಒಳಗೆ ಒಂದು ಏಳು ಜನ ಇದ್ದೀವಿ ಸರ್. ನಾವು ಯಾವ ಹೆಲ್ಪ್ ಆಗಿಲ್ಲ ಸಾಹೇಬ್ರಿ ನಮ್ಗೆ. ಇನ್ನು ಏನು ನಮ್ಗೆ ಪಗಾರನೂ ಬಂದಿಲ್ಲ, ಏನು ಮಾಡಿಸಿಲ್ಲ ಸರ್. ಎಲ್ಲ ನಾವು ನಿಮ್ಮಂಥವ್ರಿಂದ ಬದುಕಾಕತ್ತೀವಿ. ನಮ್ಗೊಂದು ಸ್ವಲ್ಪ ನಮ್ಗೆ ನೌಕರಿ ಇದಾಗಬೇಕು, ನಮ್ಗೆ ಪಗಾರನೂ ಆಗಬೇಕು. ನಿಮ್ಮಂಥವ್ರಿಂದ ಎಲ್ಲರ ಕಡೆಯಿಂದ ನನಗೆ ಸಹಾಯ ಆಗ್ಬೇಕು ಅನ್ನೋದು ನನ್ನ ಆಸೆ ಸರ್.
ಆದರೆ ಇವರ ಬದುಕು ಕಷ್ಟಕರವಾಗಿದೆ. ರಾಮ, ಸೀತೆ, ಪಾಂಡವರ ವೇಷ ಧರಿಸುವ ಇವರು ಸೂರಿಗಾಗಿ, ಹೊಟ್ಟೆ ಪಾಡಿಗಾಗಿ, ಗೌರವಯುತ ಬದುಕಿಗಾಗಿ ನಿತ್ಯ ಬಣ್ಣ ಹಚ್ಚಿ ಅಭಿನಯಿಸ್ತಾರೆ.
ಕುಲಕವಿರ ಡಾಂಬಸ್ರ ಗಂಡುಗಳಾದ ಪುಂಡಲಿಕನ ಅವತಾರಂದರೆ ನಮ್ಮ ತಾಯಿಯಾದ ಕೈಕ ಕೌನ್ಸಿಲಿಯ ಸೌಮಿತ್ರಗಳು, ನನ್ನ ತಂದೆಯಾದ ದಶರಥ ಮಹಾರಾಜನು. ಅವರ ಗರ್ಭದಲ್ಲಿ ಜನಿಸಿದ ರಾಮ ಲಕ್ಷ್ಮಣ ಒಡಿಲೆ ಸಾರಥಿ ಅತಿ ಜಾಗೃತಿ.
ರಾಮ ಲಕ್ಷ್ಮಣ ಸಾಧ್ಯವಾಯಿತು. ದೇವ ಮಂದಿರ ಸಭಾ ಮಂದಿರಕ್ಕೆ ಬಂದ ಕಾರಣ.
ಮೇಘ ಮಂದಿರ ಸುಂದರವಾದ ಸಭಾ ಮಂದಿರಕ್ಕೆ ಬಂದ ಕಾರಣವಂತ ಕೇಳ್ತಿರೋದು ನಿಜ. ದಂಡೆ ಕಡೋ, ಮಲೆತ್ರ ಕಡೋ, ಪಂಚವತ್ ಕಡೆ ಮೂರು ಕಡೆ ಯಾತ್ರ ಮಾಡ್ತಾ ಬಂದು ಸೀತಾ ಮಾತ್ರ ನಮ್ಮ ಕಣ್ಣಿಗೆ ಕಾಣಬಲ್ಲದು. ಆ ದುರ್ಮನಂತ ರಾವಣ ಪಟ್ಟವೇ ನಮ್ಮ ಕಣ್ಣಿಗೆ ಕಾಣಬಲ್ಲದು. ಅದಕ್ಕೋಸ್ಕರ ನನ್ನ ಹಣಕ್ಕೆ ಬರಣವಾಯಿತು.
ನಾಟಕ ಮಾಡುತ್ತಾ ಮಾಡುತ್ತಾ ಮುಧೋಳಕ್ಕೂ ಆಗಮಿಸಿದ್ರು. ಕಲಾ ಪ್ರೇಮಿಗಳು ಇವರನ್ನ ಗುರುತಿಸಿ ಕೆಲವರು ತಮ್ಮ ಕೈಲಾದ ಸಹಾಯ ಮಾಡಿದ್ದಾರೆ. ಮೊಬೈಲ್ ಯುಗದಲ್ಲಿ ಇಂತಹ ಅದೆಷ್ಟೋ ಕಲೆಗಳು ಮಾಯ ಆಗ್ತಿವೆ. ಎಂಥವರಿಗೆ ಸಹಾಯ ಮಾಡಿ ಕಲೆ ಉಳಿಸಲು ಮುಂದಾಗಬೇಕಿದೆ.
ಎಲ್ಲವೋ ದೊಡ್ಡ ತನ್ನ ಮನೆ ನಿನಗೆ ಹಾದಿ ಬಿಡಲಿಕ್ಕೆ ನಾನಷ್ಟು ಹುಚ್ಚಳಾಗಿರಬೇಕಲ್ಲ. ಬಂದಿದ್ದು ತಪ್ಪಾಗಿದ್ದ ನನ್ನ ಪಾದಕ್ಕೆ ಶರಣಗತ್ತಾಗಿ ಮುಂದೆ ಹೋಗು.
ಬಳೆಯಲಿನ ಗಜರಂಕಡಿ ಬಾಯಿಗೆ ಬಂದಂಗ ಬಗಳಾಡಬೇಡ. ಕಾಡು ಹರಣಗಳಲ್ಲಿ ಸತ್ತು ಎಣಗಳ ಕಿತ್ತುಕೊಂಡು ತಿರುಗಿ ಹತ್ತನಾಗಿ ತಿರುಗಾಡಬೇಡ. ಸುಮ್ಮನೆ ಹಾದಿಯನ್ನು ಬಿಡುವಂತವನಾಗು.
ಎಲ್ಲವೋ ಡೊಂಕ ಮೂತನ ಮನೆ ಗಿಡಲಿದ್ದ ಗಿಡಕಾರೆ ತಳಗ ಬಿದ್ದು ಹಣ್ಣುಗಳ ತಂದು ಆಸ್ತ ಬಂಡಿ ಮೇಲೆ ನಿಂತು ನೀರನ್ನು ಕುಡಿದು ಅಹಂಕಾರ ಪಟ್ಟು ಮಾತನಾಡ್ತೀನಿ ನೀನು. ನೀನು ಸಿಗಲಾರಗದ ನನ್ನ ಕೈಯಲ್ಲಿ ಸಿಕ್ಕರೆ ನಿನ್ನ ಡೊಕ್ಕಿದೆಲುಗಳು ಪಟ್ಟು ಪಟ್ಟು ನಮ್ಮದು ಮೆತ್ತ ಮೆತ್ತಂದು ಕಂಡ ಅಳಿಯನಾದ ರಾವಣ ಅಸ್ತ್ರ ಕೊಟ್ಟು ನಿನ್ನ ಎಲುಬುಗಳು ನಾನು ತಿಂದು ದರ್ರಂಡೆ ಬಿಟ್ಟುಡುವೆ.
ಬಳೆಯಲಿನ ಗಜರಂಕಡಿ ಬಾಯಿಗೆ ಬಂದಂಗ ಬಗಳಾಡಬೇಡ.
ಗಿಡದಿಂದ ಗಿಡಕ್ಕೆ ಹತ್ತೋದು ನಿಜ, ಕೆಳಗೆ ಬಿದ್ದು ಹಣ್ಣು ತಿನ್ನೋದು ನಿಜ, ಆಸು ಬಂದ ಮೇಲೆ ನಿಂತು ನೀರು ಕುಡಿಯೋದು ನಿಜ, ನಿಮ್ಮಂತ ರಣರಾಕ್ಷಸರು ಕೂಡ ಸೆರೆ ಹೊಡೆಯಲಿಕ್ಕೂ ನಿಜ. ನಿನ್ನ ಹಾಡೋ ನುಡಿಯನ್ನು ನಾನು ಕೇಳಿದರೆ ಬಿರುಗಾಳಿ ತಂದು ಎದ್ದು ಬರಂಗಾಗುತ್ತೆ ಬಿಡು. ನಿಲ್ಲು ಗಡ್ಡ ಕಡೆ ಬಿದ್ದ ಕಣ್ಣು.
ಅನವವೇಳಿ ಜಗಕ್ಕೆ ಅನಾಥರಾರು ಇಲ್ಲ, ಅನವವೇಳಿ ಜಗಕ್ಕೆ ಅನಾಥರಾರು ಇಲ್ಲ. ತಂದೆಯಾದ ಮೇಲೆ ಆ ದೇವನೊಬ್ಬನಲ್ಲ, ತಂದೆಯಾದ ಮೇಲೆ ಆ ದೇವನೊಬ್ಬನಲ್ಲ. ಕೂಟೊಂದು ಹೇಳುವೆ ಕೂಟಾಡಿ ಮಕ್ಕಳು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಹೇಳುವೆ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.